ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಇಲ್ಲಿ ಚಾ ಕಿಟ್ಟೀನಿ ರೀ. ಇನ್ನು ಚಾ ಪುಡಿ ಸಕ್ಕರೆ ಹಾಕಿಲ್ಲ ರೀ. ಸ್ವಲ್ಪ ನಾನು ಒಂದು ಗ್ಲಾಸ್ ನೀರು ತೊಗೊಂಡು ಆಮೇಲೆ ಕಡೆ ಚಾ ಪುಡಿ ಸಕ್ಕರೆ ಹಾಕ್ತೀನಿ ರೀ. ನಾನು ಕುಡಿಯೋಕೆ ನೀರು ತೊಗೊತೀನಿ ರೀ. ಎಲ್ಲ ಮೀನದ್ದು ಹಾಳೆ ಪಾಳೆ ಎಲ್ಲ ಹೊರಗೆ ಹಾಕಿದ್ರಿ ನಾವು. ಆದ್ರೂ ಮಳೆ ಮಾಡಾಗೈತ್ರಿ. ತೊಗೊಂಬರ್ಷಿ ಒಂದೆರಡು. ಅರ್ಶಿಯ ಬಾಂಡೆ ತೊಳ್ಯಾಕತ್ತಾಳ್ರಿ. ಥಂಡಿ ಬರತೈತೆ ಅರ್ಶಿಯ? ಥಂಡಿ ಬರತೈತೆ. ಒಂದು ಶರ್ಟ್ ಇರಬೇಕ್ರಿ ನಮ್ಮ ಅರ್ಶಿಯಾಗ್ರಿ. ಮಳೆ ಅಂತೂ ಫುಲ್ ಜೋರ್ನ ಬರಾಕತ್ರಿ ನಮ್ಮ ಕಡೆ. ಬೆಳಗ್ಗೆ ಬೆಳಗ್ಗೆನ ಸ್ಟಾರ್ಟ್ ಆತ್ರಿ. ಬಾಂಡೆ ತೊಗೊಂಬಂದ್ಲ ನಮ್ಮ ಕ್ಯಾರಿಪ ಅರ್ಶಿಯ ತೊಗೊಂಬಂದ್ಲನ್ರಿ. ನಾವು ಮೊರಮಿಂದೆಲ್ಲ ವ್ಯವಸ್ಥೆ ಮಾಡಾಕತ್ತೀರಿ. ಈಗ ನೋಡ್ರಿಪ್ಪ, ಹುಡುಗರು ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಮೊರಮ್ಗೆ ಉಡಿ ಅಂತೂ ಭಾಳ ಹೋಗ್ತಾವ್ರಿ. ಹಾಗಾಗಿ ಉಡಿ ಅದೆಲ್ಲ ಕಟ್ಟಿಟ್ಟಿರಿ ಒಂದು ಡಬ್ಬಿ ತುಂಬಗಿನ. ಮನೆ ಹೋದಾಗ ಕೊಬ್ಬರಿ ಅದೆಲ್ಲ ಏನೇನು ಬೇಕಾಗುತ್ತೆ ಅದೆಲ್ಲ ತೊಗೊಂಬಂದಿದ್ವಿ. ಅದೆಲ್ಲ ನಾವು ರೆಡಿ ಮಾಡಿಟ್ವಿ. ಮತ್ತು ಅರ್ಶಿಯ ಇಲ್ಲಿ ನಾಷ್ಟ ಮಾಡಾಕತ್ತಾಳ್ರಿ. ಆಮೇಲೆ ಕಡೆ ಈಗ ಮತ್ತೆ ಹುಬ್ಳಿಗೆ ಹೋಗಾಕತ್ತೀವಿ ರೀ. ಅದನ್ನ ಹೇಳಕ್ಕೆ ನಾನು ಇದು ಮಾಡಿದ್ರಿ. ಹುಬ್ಳಿಗೆ ಹೋಗಕತ್ತೀವಿ. ಮೊಹರಂಗೆಲ್ಲ ನಮ್ಗೆ ಊದ್ಬತ್ತಿ ಅದೆಲ್ಲ ಬೇಕಾಗುತ್ತೆ ರೀ, ಲೋಬಾನ ಬೇಕಾಗುತ್ತೆ, ಅದನ್ನೆಲ್ಲ ತೊಗೊಂಬರಕ್ಕೆ ಹೋಗೈತಿ. ಹೋಗನ್ರಿ ಯಾರಿಪ್ಪ? ಅರ್ಶಿಯ ವಲ್ಲ ಅಂತ ಬರ್ತಾ ಅಂತ ಒಲ್ಲೆ ಅರ್ಶಿಯ ಬರ್ತೀಯಾ? ಬಾ ಹೋಗಂಬ ಬಾ ಅಮ್ಮ. ಇವಾಗ ನಾವು ರೋಡಿಗೆ ಬಂದಿರಿ. ಇಲ್ಲಿ ಆಟೋ ಕೇಳಕತ್ತಾರಮ್ಮ.
ಐದು ರೂಪಾಯಿ ಚಿಲ್ಲರ್ ಐತಲ್ಪ? ಐತಿಲ್ಲ ಅಲ್ಲ, ಎಲ್ಲಿ?
ಚಿಲ್ಲರ್ದೊಂದು ಫಜೀತಲ್ರಿ. ಮತ್ತು ಆಮೇಲೆ ಕಡೆ ರೋಡ್ನ್ಯಾಗ ಚಿಲ್ಲರ್ ಇಲ್ಲ ಅಂತ ಅವ್ರಂತಾರ, ಚಿಲ್ಲರ್ ಐತೆನಂತ ನಾವ್ ಅಂತೀವ್ರಿ. ಅದಕ್ಕೆ ಕೇಳಾಕತ್ತಾರಮ್ಮ ಮೊದ್ಲ. ಅರ್ಶಿಯ ಬರ್ಲಿಲ್ಲ ರೀ. ಇಲ್ಲಿ ನೋಡ್ರಿಪ್ಪ, ಇದು ನಾವು ಸೇಲ್ ಸೇಲ್ ಅಂದ್ವಲ್ರಿ ಗಂಗಾವತಿ, ಅದನ್ನ ನೋಡ್ಕೊಂಡ ಹೋದ್ರ ಆತ ಅಂತೇಳಿ ಬಂದೀವಿ. ಫುಲ್ ಗದ್ಲು ತುಂಬೈತೆ ಅಂತ್ರಿಪ್ಪ.
ಇಲ್ಲೇ ಟ್ವೆಂಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಐತಿ ಇಲ್ಲೇ.
ಎಲ್ಲದ? ಇಲ್ಲಿನ ಎಲ್ಲಾ ಕಡೆ ಇದನ್ನ ಹಾಕ್ಬಿಟ್ರ ಈಗ.
ಹಾ, ಎಲ್ಲಾ ಕಡೆನೂ ಸೇಲ್ ಐತಿ.
ಡಿಸ್ಕೌಂಟ್ ಡಿಸ್ಕೌಂಟ್ ಅಂತ ಹಾಕ್ಬಿಟ್ರ.
ಯಾ ये देख मैं ये कौन सा दुकान है?
ಎಲ್ಲಾ ಕಡೆನೂ ಡಿಸ್ಕೌಂಟ್ ಹಾಕ್ಯಾರ ನೋಡಮ್ಮ.
यहाँ भी सेल है फिफ्टी परसेंट।
ಗದ್ಲನ ತುಂಬೈತ್ರಿ ಈಗ ಇಲ್ಲಿ ಎಲ್ಲ. ಇವು ಸೀರೆ ಅಂಗಡಿಗಳು ರೀ ಇವು. ಪ್ರೀತಿ, ಆಮೇಲೆ ಕಡೆ ಭಂಡಾರಿ, ಗಂಗಾವತಿ ಅವೆಲ್ಲ.
ಅಲ್ಲ, ಇರೋಂದಾಟ ನಾವು ಈ ಅಂಗಡಿಗೆ ಹೋಗ್ತೇವೆ.
ಇಲ್ಲಿ ನೋಡ್ರಿಪ್ಪ ಗದ್ಲ ನೋಡ್ರಿ ಇಲ್ಲಿ. ಹ್ಮ್ ಫುಲ್ ಗದ್ಲನ ಗದ್ಲ ರೀ. ನೋಡಂತಾಳ್ರಿ. ಈ ಕಡೆನ ಐತ್ರಿ ಗಂಗಾವತಿ ಅಂಗಡಿ, ಎರಡು ಅದಾವ್ರಿ ಅಪೋಸಿಟ್. ಇದು ಫುಲ್ ಗದ್ಲ ತುಂಬೈತ್ರಿ ಇಲ್ಲಿ. ಹ್ಮ್ ನಾವು ಗದ್ಲ ನೋಡಂ ಬರ್ರಿ. ಇಲ್ಲಿ ನೋಡ್ರಿಪ್ಪ ಗದ್ಲ ರೀ. ನಾವ್ ಈ ಅಂಗಡಿ ಹೋಗಾಕತ್ತೀರಿ. ಇಲ್ಲಿ ಇದು ಗಂಗಾವತಿನ ರೀ. ಇಲ್ಲಂತೂ ವಿಪರೀತ ಗದ್ಲ ಐತ್ರಿ. ಬಾರಿ ಬಾರಿಪ್ಪ ಗದ್ಲ ನೋಡ್ಬಾ ಇಲ್ಲಿ. ಗದ್ಲ ಎಷ್ಟು ಗದ್ಲ ಐತಿ ಇದು. ಬರೀ ಮ್ಯಾಲೆ ಕೆಳಗಂತೂ ನೋಡೋಂಗಿಲ್ಲ. ಇಲ್ಲ, ವಿಪರೀತ ಗದ್ಲ.
ರಾಣಿ ಪಿಂಕಿ.
ಡ್ರೆಸ್ ನೋಡ್ರಿ, ನಮ್ಮ ಮಾರಿಪ ಡ್ರೆಸ್ ನೋಡಕತ್ತಾಳ್ರಿ. ಎಲ್ಲೈತಿ ಇದು ಒಂದ ಆರಿಪ ಅಲ್ಲಿ ಬ್ಯಾಗ್ ಕೊಡಾಕತ್ತಾಳ್ರಿ. ಆ ಇದನ್ನ ಇಸ್ಕೊಂಡ್ರಿ ಆಕಿಗೆ ಏನೋ ಕೊಡ್ತಾರಲ್ರಿ ಅವ್ರು. ಇವ ಈ ಗದ್ಲೊಳಗೆ ಹೆಂಗ್ ನೋಡ್ಬೇಕ, ಏನ್ ಬಿಡ್ಬೇಕ್ರಿ ಗದ್ಲ ನೋಡ್ರಿ.
ಹ್ಮ್ ಇಲ್ಲಿ ನೋಡ್ರಿಪ್ಪ, ನಮ್ಮ ಮಾರಿಪ್ಪ ಎರಡು ಸೀರೆ ತಗೊಂಡ ಬಿಟ್ಲ ರೀ. ಹದಿನೈದು ನೂರದ್ವು, ಹದಿನೈದು ನೂರಕ್ಕೆ ಎರಡು ಬಂದು ರೀ ಅಂತ ಸೀರೆ ತಗೊಂಡಾಡ್ರಿ. ನಾ ತೋರಿಸ್ತೀನಿ ಮನೆಗೆ ಹೋಗಿದ ಮೇಲೆ. ಇಲ್ಲಿ ತೋರ್ಸಕ್ ಆಗಲ್ರಿ, ಯಾಕಂದ್ರೆ ಫುಲ್ಲು ಗದ್ದಲನ ಗದ್ದಲ ತುಂಬೈತ್ರಿ ಇಲ್ಲಿ. ನಮ್ಮ ಅಮ್ಮ ನೋಡ್ರಿ ಇಲ್ಲಿ ಕುತ್ಕೊಂಡ್ಬಿಟ್ಟಾರಿ ಪಾಪ. ಬರ್ರಿ ನೋಡ ಬಂದ್ ಬರ್ರಿ, ಅದ ಬರ್ರಿ ಬಂದ್ರಿ ತಗೊಂತ ಬರ್ರಿ ನೀವು ನೋಡ್ ಬರ್ರಿ. ಅಯ್ಯೋ ವಿಚಿತ್ರ ಗದ್ಲರಿಪ್ಪ, ಹೊರಗೆ ಹೋಗ್ಬೇಕಂದ್ರ ನಮಗ ಭಾಳ ಇದಾದಂಗ ಆಕತ್ರಿ. ನೋಡ್ರಿ ಗದ್ಲ, ಫುಲ್ ಗದ್ಲನ ಗದ್ಲ. ನಮ್ಮ ಅಮ್ಮ ಬಂದು ಇಲ್ಲಿ ಕುತ್ಕೊಂಡ್ಬಿಟ್ರಿ ಸುಮ್ಮನೆ ರೀ, ಇಂಥ ಗದ್ಲ ಬರ್ಬಾರ್ದು ಅಂತೇಳಂದ.
ಈ ಗದ್ದಲ್ದಾಗ
ನಾವಲ್ಲಿ ಡೈಲಿ ಉಡಾಕ ಎರಡು ಸೀರೆ ತಗೊಂಡಿಟ್ಟು ಬಂದೀವ್ರಿ ಅಲ್ಲಿ. ಹ್ಮ್ ಇಲ್ಲಿ ನೋಡ್ರಿಪ್ಪ, ನಾವು ಹೋಟೆಲ್ ಬಂದಿರಿ. ಹೋಟೆಲ್ ಬಂದ ತಕ್ಷಣ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕ್ರಿ, ನಮ್ಮ ಆಪಾರ ಅಂದ್ರಿ. ಖುಷಿ ಆಯ್ತ್ರಿಪ್ಪ ನಮಗೆ ನಿಮ್ಮನ್ನೆಲ್ಲ ನೋಡ್ರಿ. ಆರಾಮಯ್ಯಪ್ಪ? ಅಚ್ಚ ಅಚ್ಚ ಆರಾಮೈತಿ. ಹ್ಮ್ ಖುಷಿ. ಅಚ್ಚ ಅಜ್ಜಿ ಬಿ ಇಲ್ಲೇ ಕುಂದ್ರಸ್ ಬಂದ್ರಿ ಅವ್ರು ನಮ್ಮನ್ರಿ, ಇಲ್ಲೇ ಕುಂದ್ರ ಬರ್ರಿ ಅಂತೇಳಂದ್ರಿ. ದೋಸೆ ತಿಂದಿರಿ ಇವಾಗ, ಕಾಫಿ ರೀ ಈಗ. ಮತ್ತೆ ಬಿಲ್ಲನ್ನು ಕೊಡಕ್ ಹಚ್ಚಕತ್ತಿಲ್ರಿ. ಏ ಬೇಡ್ರಿ, ಬೇಡ ಸಾಕು ನಮ್ ನಿಮ್ ಬೇಡ ಬೇಡ ರೀ. ಅಯ್ಯೋ ಪಾಪ, ನಮ್ಗೆ ಬಿಲ್ಲನ್ನು ಕೊಡಕ್ ಹಚ್ಚಕತ್ತಿಲ್ಲ ರೀಪ ಇವ್ರು. ಖುಷಿ ಆತ್ರಿ ನಮ್ಗೆ ಇವ್ರನ್ನೆಲ್ಲ ನೋಡಿರಿ.
ಯಾರಿಗೂ ಆತ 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 ಆಗ ಉಣ್ಕಲ್ಕು ಉಣ್ಕಲ್ಕ ಆಗ.
ನೋಡ್ರಿಪ್ಪ, ನಾವ್ ಆಟೋ ಹತ್ತಿ ಬಿಟ್ಟಿವ್ರಿ. ಎಲ್ಲಿಗೆ ಅಂತ ಹೇಳಿದ್ರ ಸಾಯನಗರಕ್ಕೆ. ಅಮ್ಮ ಹೊಟ್ಟೆ ತುಂಬ್ತ್ರಿ, ಅಮ್ಮ ಯಾಕೆ ಮತ್ತೊಂದ್ ಅಂಗಡಿ ಹೋಗಾರ ಈಗ? ಯವ್ವ ಮೊಹರಮಿನ ಸಂತಿ ಮತ್ ನಾಳೆ ನೋಡಿದ್ರ ಹತ್ತು ನಡಿವ ಹೋಗೋಣ ಅಂದ್ರ ಟೈಮ್ ಆತ್ರಿ. ಸಂಡೇ ಒಂದ್ ಇವತ್ತು ನಾವ್ ಜಲ್ದಿ ಹೋಗಿ ಮತ್ ಮೀನಾ ಹಚ್ಬೇಕ್ರಿ, ಮಳಿ ಒಂದ್ ಹತ್ತೈತಿ, ಹಂಗಾಗಿ ಮನೆಗೆ ಹೋಗಾಕತ್ತೀರಿ. ಟೈಮ್ ಇಲ್ಲೇ ಆಗಿ ಹೋಗ್ಬಿಡ್ತ್ರಿ ನಮ್ಗ.
ಅವರು ಒಬ್ರು ಇವ್ರು ಸಂಸ್ಕಾರ ಕೂಡಿ ಬೇತಿದ್ರ ಖುಷಿ ಆತ, ಅಷ್ಟು ಖುಷಿ ಆತ್ ನೋಡು.
ಹಾ ಸಬ್ಸ್ಕ್ರೈಬರ್ ಯಪ್ಪ, ನಮ್ಗಂತೂ ಇಷ್ಟು ಇದು ಖುಷಿ ಆತ್ರಿ ಅವ್ರು ನೋಡಿ, ಅವ್ರ ಮಾತು ಕೇಳಿ ಅಷ್ಟು ನನಗಂತೂ ಫುಲ್ ಖುಷಿ.
ಅವ್ರು ನೋಡಿ ಅವ್ರು ನೋಡಿ ಅಷ್ಟು ಖುಷಿ ಆತು. ಪಾಪ ಚಾ ಕುಡಿಸಿ ಕಾಫಿ ಕುಡಿಸಿ ಹೋದ್ರು.
ಹ್ಞೂನ್ರಿ, ದೋಸೆ ತಿನ್ನಿಸಿ ಕಾಫಿ ಕುಡಿಸಿ ಮತ್ತ್ ಆರಿಫಾಗ ಒಂದ್ ನೂರು ರೂಪಾಯಿ ಕೊಟ್ಟು ಹೋದ್ರಿ.
ಹಾಗೇನ ದ್ವಾಸೆ ತಿನ್ನಿಸಿ ಕುಡಿಸಿ ಹೋದ್ರ ಹೋದ್ರ ವಾಯ್ ವಾ ಹೋದ್ರ ಪಾಪ.
ಖುಷಿ ಆತ್ರಿಪ್ಪ ನಮಗ.
ಇವು ಎರಡೂವರೆ ಏನು ಇವು
ಹ್ಮ್ ಇಲ್ಲಿ ನೋಡ್ರಿಪ್ಪ, ಇವು ಎರಡು ಸೀರೆ ನಾನು ಡೈಲಿ ಉಡಾಕ ಅಂತ ಅಂತ ತೊಗೊಂಡೇರಿ ಇವನ್ನ. ಡೈಲಿ ಉಡೋ ಸೀರೆ ಅವು
ಯಾರು ಗಾಡಿ ಬಿಡಲ್ಲ
ಅವ್ರಿ. ಇದು ನೋಡ್ರಿ ಆರಿಫ ತೊಗೊಂಡ್ರಿ. ಇನ್ನಂತ ಆರಿಫ ಅಂದ್ ಇಲ್ಲಿ ಇಟ್ಕೊಂಡಾಳ್ರಿ ಆಕಿ. ಉಟ್ಕೊಂಡಾಗ ನೋಡ್ಬೇಕಂತ್ರಿ ಆಕಿದು.
ಇಂತಾದ
ಇಂಥದ್ರಿ ಕಲರ್ ಚೇಂಜ್ ಐತ್ರಿ, ಆಕಿ ಉಟ್ಕೊಂಡಾಗ ನೋಡ್ಬೇಕಂತ್ರಿಪ್ಪ, ಹಂಗಾಗಿ ಆಕಿ ತೋರ್ಸಲ್ಲಂತ್ರಿ, ಕ್ಯಾನ್ಸಲ್. ಇವು ಅಮ್ಮ ಕೊಡ್ಸಿದ್ ಸೀರೆ ಇವು. ಇವ್ರಿ
ಇದೆಲ್ಲ ತಗೊಂಡು ಲೀತೀನಿ ದಾದಿ ಅಂತ ತಗೊಂಡಿದ್ರು.
ಇಂಥದ ಇಂಥದ ಏ ಚೆನ್ನಾಗೈತಮ್ಮ, ಶೈನಿಂಗ್ ಐತಿ ಇದಂತ ಸೀರೆ, ಮಸ್ತ್ ಐತಿ.
ಹಾ, ಚಂದ ಐತೆ ಇದು.
ಹ್ಞೂ ಅವು ಡೈಲಿ ಉಡಾಕ ತೊಗೊಂಡು ನೋಡಮ್ಮ ನಾನು.
ಮತ್ತೆ ಹೋಗೈತಿ.
ಹ್ಞೂ
ಮತ್ತು ಹಳ್ಳಿ ಕುಡಿ ಆಗೈತಂತ.
ಹ್ಞೂ, ಮಸ್ತ್ ಐತ್ ಬಿಡಿ ಇದು.
ಹ್ಞೂ ರೀ,
ಇದು
ಸೇಮ ವಾ ಕಟ್ಟಪ್ಪ ಯಮ್ಮ.
ಸೇಮ್ ರೀ.
ಇದಕ್ಕ ಇದಕ್ಕ.
ಮೇ
ನಾನು ಬಂದಿಲ್ಲ, ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಟ್ಟಿದ್ರಿಪ್ಪ ಮೇಲೆ ರೀ. ಅಯ್ಯೋ ಅಮ್ಮ ಕರೆದ ಮೇಲೆ ಎಚ್ಚರ ಆತ್ರಿ. ಅರ್ಶಿಯ ನೋಡ್ರಿ ಇಲ್ಲಿ ನೋಡಕತ್ತಾಳ್ರಿ, ಕಿಂಡ್ಯಾ ನೋಡತ್ತಾಳ್ರಿ. ಬಾ ಅರ್ಶಿಯ. ಮುಕ್ಕೊಂಡಿದ್ಲ ಈಕಿನ ಕರಿಯಾಕೆ ಬಂದ್ರೆ ನನಗೆ ಆರಿಫ ಚಾ ಮಾಡಿದ್ಲಂತ್ರಿ. ಅಂಗಡಿ ಹೋಗೋ ಟೈಮ್ ಆತ್ರಿ, ಮತ್ತು ನಾವು ನಾಲ್ಕೂವರೆ ಆಯ್ತೇನ್ರಿ ಅಂಗಡಿಗೆ ಹೋಗ್ಬೇಕಲ್ಲ. ಇವತ್ತು ಅದ್ರಾಗ ಸಂಡೇ ಐತ್ರಿ. ಸಂಡೇ ಇದ್ದಿದ್ದಕ್ಕೆ ನಾವು ಮೊಹರಮಿಂದ ಮತ್ತು ಏನೋ ಥರದಿತ್ತು ರೀ, ಹೋಗಲಿಲ್ಲ ರೀ. ಮತ್ತು ಹೋದಾಗ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೋಡಿ ಏನು ತೊಗೊಂಡ್ವಿ ಏನಿಲ್ಲ ಅಂತೇಳಿ ಅಂದ್ರೆ. ಇವತ್ತಂತೂ ಬರೀ ಸೀರೆ ಅಂಗಡಿಗೆ ಹೋದ್ವಿ. ಅಲ್ಲಿ ಸಬ್ಸ್ಕ್ರೈಬರ್ ಸಿಕ್ಕರಿ, ಅವ್ರು ಕೂಡ ಸ್ವಲ್ಪ ಹೊತ್ತು ಮಾತಾಡಿದ್ವಿ ರೀ. ಭಾಳ ಖುಷಿ ಅನ್ನಿಸ್ತು ಪಾಪ ನೋಡ್ರಿ. ಅವರು ಎಲ್ಲ ನಮ್ಗೆ ನಾಷ್ಟ ಗಿಷ್ಟ ಎಲ್ಲ ಮಾಡಿಸಿ ಕಾಫಿ ಕುಡಿಸಿ ಕಳಿಸಿದ್ರಿ. ಬೇಡ ನಾವು ಕೊಡ್ತೀವಿ ಅಂತ ಹೇಳಿದ್ರು ಕೇಳಿಲ್ಲ ರೀ ಅವ್ರು, ಯಾಕ್ರಿ ಅಂತೇಳಂದು. ಚಲೋ ಅನ್ನಿಸ್ತ್ರಿಪ್ಪ ನಮಗೂ ಭಾಳ ಖುಷಿ ಆಯ್ತು. ಅರ್ಶಿ ನೀನು ಬರ್ಬೇಕಾಯ್ತು ನಿನಗೆ ಕೇಳಿದ್ರು ಅವ್ರು, ಅರ್ಶಿಯನ್ನ ಕರ್ಕೊಂಬರ್ಬೇಕಾಯ್ತ್ರಿ ಅಂತಂದು. ಕಿಟಕಿಯಾಗಿಂತ ಕಿಂಡ್ಯಾಗ ನೋಡಿ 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 ಅದೆಲ್ಲ ಏನು ತಗೊಳ್ರಿ. ಚಾ ಮಾಡಿದ್ಲಾಪ?
ಇಲ್ಲ.
ಇವಾಗ ಬಂದು ಸುಮ್ಮನೆ ಕುತ್ಕೊಂಡಿದ್ದಾರೆ. ನಾನು ಅಂಗಡಿ ಅಡ್ಡಾಡಿ ಒಣ ಮೀನು ದೋನೆಲ್ಲ ಇಟ್ಟು ನಮ್ಮ ಮನೆಯವ್ರು ಇಲ್ರಿ ಕೆಲ್ಸಕ್ಕೆ ಹೋಗ್ಯಾರ ಅವರು. ಮತ್ತು ಚುಡಿ ಮೀನು ಆಗೇ ಹೋದ್ವಂತ್ರಿ, ಒಂದು ನಾಲ್ಕು ಗಿರಾಕಿ ಬಂದು ತೊಗೊಂಡ್ಬಿಟ್ರಂತ್ರಿ ಅಷ್ಟು. ಅಂದರೆ ಬಾಳಿ ಮೀನು ಅಂತಂತಾರೆ ಅವಕ್ಕೆ. ಮತ್ತು ಅರಿಪ ತೆಗಿಬಾರ್ವ ಅಂತ ಹೇಳಿದ್ರಿ. ಪಟ ಪಟ ತೆಗಿಮ್ಮ.
ಹಾಂ, ಇವಾಗ ನೋಡ್ರಿಪ್ಪ ಟೈಮ್ ಏಳು ಗಂಟೆ ಆಗಾಕಿನ್ನ ಹದಿನೈದು ನಿಮಿಷ ಐತ್ರಿ. ಮಮ್ಮಿ ಅಂಕರೆ ಕಸ ಹೊಡ್ಯಾತಾರ. ಇದೆಲ್ಲ ಕಸ ಹೊಡೆದು ಹೋಗ್ಯಾರಿ. ಸಾಯಂಕಾಲ ಅಲ್ಲ ರೀಪ, ಆಗ ಸ್ವಲ್ಪ ಏನಾದರೂ ಟೇಸ್ಟಿ ಟೇಸ್ಟಿ ತಿನ್ಬೇಕಂತ ಹೇಳಿ ಮೂಡ್ ಅನಿಸ್ತೈತೆ ನಮಗೆ. ನಾವು ಹುಬ್ಳಿಲಿಂತ್ರ ಬಂದಾಗ ಅರ್ಶ ತಿನ್ನ ತಿಂದಿರಿಪ್ಪ ಮ್ಯಾಗಿ ನಾವು ತಂದಿದ್ದು. ಫಸ್ಟ್ ನಾ ತಿನ್ಬೇಕಂದ್ರೆ ಆಕಿ ತಿಂದು ಮುಗಿಸ್ಬಿಟ್ಟಾಳ್ರಿ ಅರ್ಧ ಆಗಲೇ. ಹಾಗಾಗಿ ನಾನು ಸ್ವಲ್ಪ ಹಾಂ ಈಗ ನಾ ಅರ್ಧ ತಿಂದು ಮುಗಿಸ್ತೇನೆ.
ನೀ ತಿಂದು ಮುಗಿಸ್ಬೇಕನ? ನೀ ತಿಂದು ಮುಗಿಸ್ಬೇಕಮ್ಮ ಈಗ? ಹೌದನ?
ಅರ್ಶ ನೋಡಿ ಮಮ್ಮಿ ಎಲ್ಲ ತ ಅರ್ಧಕ್ಕೆ ಅರ್ಧ ತಿಂದುಬಿಟ್ಟಾಳ.
ಹೋಗ್ಲಿ ಬಿಡ, ತಿನ್ನಲ್ಲಕ್ಕ. ನೀನೇ ಇದ್ದದ್ದು ಮಾಡ್ಕೊಂತೀನಿ ಈಗ.
ಹಾಂ, ನಾನು ಹಂಗೆ ಮಾಡ್ತೀನಿ. ಸ್ವಲ್ಪ ಹಾಕೊಂಡೆ ನಾನು ಆದರೂ.
ಸಾಕು, ಸ್ವಲ್ಪ ಮಾಡು, ಸುಳ ಕೆಡ್ತಾವು.
ಹಾಂ ಹಾಂ ಇವಾಗೆಲ್ಲೇ ಸ್ವಲ್ಪ ಮ್ಯಾಗಿ ಕುದಿಸ್ಕೊಂಡೇನಿ ರೀ. ಕುದಿಸ್ಕೊಂಡು ಇದಕ್ಕೆ ಇದು ರೀ ಕ್ಯಾಬೇಜ್, ಆಮೇಲೆ ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಕೊಂಡೇನಿ. ಕ್ಯಾಪ್ಸಿಕಮ್ ಇಲ್ಲ ರೀ ನಮ್ಮ ಮನ್ಯಾಗ, ಹಾಗಾಗಿ ಅದು ಹಾಕಾತಿಲ್ಲ ನಾನು. ಇಷ್ಟ ಟೇಸ್ಟಿಯಾಗಿ ಸೂಪರಾಗಿ ನಾನು ಮಾಡ್ತೀನಿ. ಆಮೇಲೆ ಸಾಸ್ ಅದೆಲ್ಲ ಖಾಲಿ ಆಗಿಬಿಟ್ಟೈತ್ರಿಪ್ಪ, ಹೋಗಿ ತೊಗೊಂಬರ್ಬೇಕೆಲ್ಲ. ಇದ್ರೊಳಗೆ ಇದ್ರೊಳಗೆ ಸ್ವಲ್ಪ ನೀರು ಹಾಕೀನಿ ರೀ, ಇತ್ತಂದ್ರೆ ಚಲೋ ಆಕ್ಕೈತಿ ಅಂತ ಹೇಳಿ ಸ್ವಲ್ಪ ನೀರು ಹಾಕಿ ಅಳ್ಳಾಡಿಸ್ತೀನಿ ರೀ. ಈಗ ಎಲ್ಲಿರಿಪ್ಪ ತೊಗೊಂಬರಕ್ಕೆ ದುಡ್ಡು ಇಲ್ಲ, ಮಮ್ಮಿ ಕೊಡಂಗಿಲ್ಲ. ಈಗ ಇದ್ದಿದ್ದಿದ್ದ ರೊಕ್ಕ ಎಲ್ಲ ಗಲ್ಲೆದೊಳಗೆ ಹಾಕ್ತೀರ, ನನ್ನ ಕಡೆ ಇಸ್ಕೋತೀರಿ ಇದಕ್ಕೆಲ್ಲ ಅಂತ ಬೈತಾರೆ ರೀ. ಇವಾಗ ಇಲ್ಲೊಂದು ಏನೇಟಾಟ ಇದೆಲ್ಲ ಹಾಕಿ ಅರ್ಶಿನ ಮಾಡಿದ್ಲಂತ್ರಿ. ನಾನು ಇದೆಲ್ಲ ಹಾಕಿನ ಮಾಡ್ತೀನಿ ಇವಾಗ. ಆಕಿ ಹೇಳು. ಇವಾಗ ಇಲ್ಲಿ ಡಬ್ರಿ ಕಾಕಿಟ್ಟೇನಿ ರೀ, ಕಾಕಿಟ್ಟಿಲ್ರಿ, ಇನ್ನೂ ಕಾಕಿಡ್ಬೇಕಾ. ಇವಾಗ ಮಾಡ್ಕೊಳ್ಳೋಣ್ರಿ ನೂಡಲ್ಸ್.
ನೂಡಲ್ಸ್ ಇಚ್ಕಾನಿಕಕ್ಕೆ. ಹ್ಮ್
ನೂಡಲ್ಸ್ ಅಂತ ತಿಂತಾರ ಮಮ್ಮಿ ಅವ್ರ.
ಜ್ಯೂಸ್ ಚಾಕ್ಲೇಟ್ ಜ್ಯೂಸ್ ಭಾಳ ಇಷ್ಟ.
ಹಾ ಬಂದ್ರ ನೋಡುವ. ನಾ ನನ್ನ ಮಗಳಿಗೆ ಮಾಡ್ರಪ್ಪ ಮಾಡುವ ಜಾಸ್ತಿ ಅಂತ ಹೇಳಿದ್ಮ ನಾನು.
ಹಾಂ
ನನ್ನ ಮಗಳು ದೊಡ್ಡ ಮಗಳು ಬಂದ್ವಾ ಸಬ್ಜೆ
मम्मी मुझे चॉकलेट जूस बहुत पसंद।
Chocolate Juice.
chocolate juice.
ಹ್ಮ್ ನಿನಗ
ನಂಗೆ ನೂಡಲ್ಸ್.
ನೂಡಲ್ಸ್ಗೆ ನೂಡಲ್ಸ್ ಮಾಡಾಕತ್ತವ ಈಗ ನಮ್ಮ ಅಜ್ಜಿ.
ಆಂಟಿ ಜಾಸ್ತಿ ಮಾಡುವ ಆಂಟಿ ಆಕಿಗೆ.
ಹ್ಮ್ ಮಾಡ್ತೀನಿ ತಗೋ ಮಗಳ.
ಹ್ಮ್ ತಿಂತಾರ ಅವ್ರು. ಹ್ಮ್ ನಸ್ರಿನ ನಸ್ರಿನ
ಹ್ಮ್
ಹೋರಿ.
ನಿನಗೇನು ಇಷ್ಟವ
ಆಕೆಗೂ ನೂಡಲ್ಸ ಇಷ್ಟ.
ಗೊತ್ತಾ ನಿನಗ?
ಏ ನಂಗೆ noodles ಇಲ್ಲ, ಪಿಜ್ಜಾ ಇಷ್ಟ ನನಗೆ.
ಹ್ಮ್ ಪಿಜ್ಜಾ ಅಂತ.
ಏ ಒಂದು ಸ್ಟೆಪ್ ಮುಂದಕ್ಕೆ ಹೋಗಾವ.
ಹಾ ಮಾಡೋಣ ತಗೋ ಮಮ್ಮಿ ಪಿಜ್ಜಾ.
ಆದ್ರೂ ಮಾಡಿದ್ರು ನಾ ತಿಂತೀನಿ.
ಬಿಡಲ್ಲ ಆದ್ರೂ ಮಾಡಿದ್.
ನೀವು ನೂಡಲ್ಸ್ ಮಾಡ್ರಿನ, ನಾ
ಹಾ
ಹಾ noodles ತಿಂತಾಳ ಆಕಿ.
ನೂಡಲ್ಸ್ ತಿಂತೇನೆ ತಗೋ.
ಹಾ ಹಾ
ಹ್ಮ್ ಜಗತ್ತೊಳಗೆ ಯಾವ್ದು ಇಷ್ಟ ಇಲ್ಲ ಅಂತ ಹೇಳಬಾರ್ದು, ಎಲ್ಲ ಇಷ್ಟ ಐತಿ.
ಅದಕ್ಕ ನಾ ಮೊದ್ಲ ಹೇಳಿಕಿ,
ಹೌದು.
ಅದಕ್ಕ ಮೊದ್ಲ ಹೇಳಿದ್ವ ಜಾಸ್ತಿ ಮಾಡುವ ನಿಮ್ಮ ಅಕ್ಕ ಬಂದ್ಲ ಅಂತ ಫಸ್ಟಿಗೆ ಹೇಳ್ಬಿಟ್ಟಕಿ.
ಮುದ್ದೆ ಮಾಡ್ಬೇಕಾದ್ರೆ ಮುದ್ದೆನೂ ತಿಂತೇನೆ ನಾನು.
ಅದ್ರ ಜೋಡಿ ಮತ್ತೆ ಚಿಕನ್ ಸಾರನ ಏನ್ ಮಟನ್ ಸಾರ?
ಇಲ್ಲ ಇಲ್ಲ, ಮಟನ್ ಸಾರು, ಚಿಕನ್ ಸಾರು, ಮಸಾಲೆ ದೊಡ್ಡ ಇರ್ಬೇಕು.
ಹ್ಮ್ ಅಂದ್ರೆ ಟೇಸ್ಟ್ ಕೊಡ್ತ.
ಪನ್ನೀರ್ ಕುರ್ಮಾನ ಹಾಕಿದ್ರು ನಡೀತೈತಿ.
ನಾಟಿ ಕೋಳಿ ಸಾರು.
ಹ್ಮ್ ನಾಟಿ ಕೋಳಿ ಸಾರು. ಏನ್ಲಿ ಅದು ಅಕ್ರೋಟ್ ಏನದು?
ಹಾ ಅಕ್ರೋಟ್ ನೋಡಮ್ಮ ಅದು.
ಹ್ಮ್
ಹ್ಮ್ ಹ್ಮ್
ನಮ್ಮ ನಸ್ರಿನಿಗೂ ಸೀರೆ ತೋರಿಸಿದ್ರಿ, ಚಂದದ ಅಂತ್ರಿ. ಚಂದದವನಮ್ಮ ಐತಲ್ಲ ಆಲ್ರೆಡಿ ಒಂದು ಸೀರೆ ಅಂತ ಒಂದ್ ಕಡೆ, ಆದ್ರ ಪ್ಲೇನ್ ಐತೆ ಅದ.
ಹಾಂ ಹಾಂ ಪ್ಲೇನ್ ಐತಿ, ಇದು ಡಿಸೈನ್ ಐತಿ, ಡಿಸೈನ್ ಐತಿ, ಅದು ಮಸ್ತ್ ಐತಿ.
ಅದು ಪ್ಲೇನ್ ಐತಿ, ಇದು ಸ್ವಲ್ಪ ಡಿಸೈನ್ ಬಂದೈತಮ್ಮ. ಇದು ಇದು ಮಸ್ತ್ ಐತಲ್ಲ.
ಹ್ಮ್
ಹ್ಮ್ ನಾ ನೋಡ್ರಿಪ್ಪ ದೇವ್ರ ದೀಪ ಹಚ್ಚಿದೆ. ಆತನಮ್ಮ ಹರಿಪ ಆತಾ?
ಆಯ್ತು.
ಹ್ಞೂ ಮಸ್ತ್ ಕಲರ್ ಐತಲ್ಲಮ್ಮ.
ಹ್ಮ್ ರೇಟ್ ಅದು ಒಣಕಾರ.
ಹ್ಞೂ ಹ್ಞೂ ಹಾಕಿ ಕೊಡೋ ಮೊದ್ಲು ಹುಡುಗರು ತಿಂತಾವ. ಹಾಂ ಹಾಂ ಫೋನ್ ಸಿಗ್ತಾವೇನು ಕೈಯಾಗ? ನಗ್ತಾನ ಅವನ. ದರ್ಗಾಕ್ಕೆ ಹೋಗ್ಬರ್ತೀನಿ ತಡಿ ನಾನು.
ಹಾಂ ರೀ.
ಹ್ಞೂ ನಾನು ದರ್ಗಾಕ್ಕೆ ಹೋಗಿ ಬಂದೆ ರೀ.
ಏನಲ್ಲ
ಏನು ಮಾಡಿಕೊಟ್ಟೆ ಅವನಿಗೆ?
ಏನಿಲ್ವಾ, ಅವನ ಮಾಡ್ಕೊಳತ್ತಾನ. ಹೆಂಗ್ ಮಾಡ್ಕೊಳತ್ತಾನ ಅರ್ಶನಿಲ್ಲ ಏನಿಲ್ಲ.
ಏನು ಮಾಡ್ಕೊಳಕತ್ತಾನ? ಎಗ್ ರೈಸನ?
ಎಗ್ ರೈಸ್ ಅಂತ, egg Rice.
White egg rice. ಹಾಂ ಅಷ್ಟ ಮಿಕ್ಸ್ ಮಾಡ್ಕೊಂಡು ಉಂಡ್ಬಿಡ್ತಾನ.
ಏನ್ರಿ ರೆಡ್ ರೆಡ್?
ಏ ಇದು ಕೆಂಪು ಚಟ್ನಿ ಹಾಕೇನವ ಹಂಗ ಕೆಂಪು ಖಾರ.
ಹಾ ನೂಡಲ್ಸ್ ಭಾರಿ ಮಾಡ್ತಿ ಬಿಡ್ಲಿ.
ಹ್ಞೂ ಇನ್ನೂ ತಿನ್ನು.
ಹಾ
ಮಸ್ತ್ ಬನೈತಿ. ಸ್ವಲ್ಪ ಉಪ್ಪು ಕಮ್ಮಿ ಆಗೈತೆ, ಸೇರ್ಕೊಂತೀನಿ.
ಸಹಿಸ್ಕೊಂಡು ತಿನ್ಬೇಕಂತ ನೋಡು, ಉಪ್ಪು ಕಡಿಮೆ ಆಗೈತೆ ಅಂತಂದಿಷ್ಟು.
ಸರಿ ಬಾ ನೋಡ್ತೇನೆ.
ವಾಸನೆ ನೋಡ್ತಾ ಘಮ ಘಮ ಬರತ್ತೆ.
ಪಾರ್ಟಿ ಇದು ಸಾಯಂಕಾಲದ
ಹ್ಮ್ ಚಲೋ ಆಗೈತಿ, ಸ್ವಲ್ಪ ಉಪ್ಪು ಕಡಿಮೆ ಆಗೈತಿ.
ಹೆಂಗೈತಿ? ಕಡಿಮೆ ಇದೆ ಉಪ್ಪು ಕಡಿಮೆ ಆಗ್ತಾಳಮ್ಮ ಆಕಿ.
ಹ್ಮ್
ಉಪ್ಪು ಸ್ವಲ್ಪ ಕಡಿಮೆನ ಆಕಿ ಹಾಕೋದು.
ಅಡಿಗೆಗೂ ಕಡಿಮೆ, ಚಾಕ್ ಸಕ್ಕರೆ ಕಡಿಮೆ.
ಏ ಹಂಗೆಲ್ಲ ಮಾಡ್ಬಾರ್ದ್ಲೇವ,
ಹಾಂ ಕರೆಕ್ಟ್ ಹಾಕಂಗ ಇಲ್ಲ ಆಕಿ.
ಇಲ್ಲ ಇಲ್ಲ ಕರೆಕ್ಟ್.
ಕರೆಕ್ಟ್ ಹಾಕ್ಬೇಕು.
ಅಂದ್ರ ನಿಮ್ಮ ದಾದಿ ಉಪ್ಪು ಉಪ್ಪು ಅಂತಾರಲ್ಲ ಅಮ್ಮ.
ಹ್ಮ್
ಉಪ್ಪು ಉಪ್ಪು ರುಚಿ ಕರೆಕ್ಟ್ ಹಾಕಿದ ಅಂದ್ರೆ ಅದ್ರ ಟೇಸ್ಟ ಬೇರೆ ಆಗುತ್ತೆ.
ಹ್ಞೂ
ಏ ಏನ್ಲಿ ಎರಡೆರಡು ಚಮಚ ಕೊಟ್ರಿ, ಇಟ್ಟು ಕೊಟ್ಟು
ಇನ್ನೊಂದು ಸ್ವಲ್ಪ ಹಾಕಿ ಕೊಡ್ಬೇಕಿಲ್ಲ ಅಪ್ಪಾಗ.
ಸಾಕ್ ಬಿಡು ಸಾಕು. ಹ್ಮ್
ಖಾರಿ ತು ಹಾಂ
ನೋಡೋ ಸಲ ಏನು ಎಗ್ ರೈಸ್ ಅದ.
ಇಲ್ಲಿ ಎಗ್ ರೈಸ್ ತಡಿ.
ಮೇರಾ ಕತ್ತುಂದ
ಆಸಿಫ್ ಎಗ್ ರೈಸ್ ಮಾಡಿದ್ನಾ?
ಹ್ಮ್ ತಡಿ,
ಹ್ಞೂ
ನಾಳೆ ಬರೋ ಸಸಿ ನಕೋತೀರಿ ಬಸ್.
ಏನು ಮಾಡೋದ ಬೇಡ.
ಏನ್ ಮಾಡೋದು ಬೇಡ ಸಸಿ ಖಾತದೆ ಪಚ್ಚಾವ.
ಹಾಂ
ಓ ಉಣಿದಪ್ಪ ಪತಿ
ಎರಡ ನಾಲ್ಕು ಸ್ಪೂನ್ ತಗೊಂಡೇನಿ, ಮತ್ ಹೊರ ಒಳಗ್ ಹೋಗ್ಯಾನ.
ಎಲ್ಲಾರು ಬೇನ್ ಹತ್ತಿದ ಅಂತೇಳಿ ಅಂದ.
ತಡಿ ನೋಡೋಣ ಇದೊಂದು ಟೇಸ್ಟ್.
ನೋಡುವ ಹೆಂಗ್ ಮಾಡ್ಯಾನ ಅವನ.
ಹ್ಮ್ ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಚಲೋ ಮಾಡ ಇಲ್ರಿ, ಚಲೋ ಮಾಡ್ಯಾನ.
ಹಾಂ ಒಂದು ಲೆವೆಲ್ನಾಗ ಐತನ? ಚಲೋ ಮಾಡ್ಯಾನ. ಅವನ ಮಾಡ್ಕೊಂಡು ಅವನ ಹೊಡ್ಯಾಕತ್ ಬಿಡ್ತಾನಮ್ಮ.
ಹ್ಮ್ ಮಸ್ತ್ ಆಗೈತಿ.
ಹಾಂ ಚಲೋ ಆತು.
ಮತ್ತೇನ್ ಇವು ಅಕ್ಕಂಗಿರೆಲ್ಲ ಕವ್ಕೊ ಅಂತಿರ್ತಾವ ಅವನ್ಗ.
ತಡಿವ, ಚಾ ಮಾಡ್ಬೇಕಂದೆ ಹಾಲಿಲ್ಲ. ನಿಮ್ಮ ಚಾಚಾ ಹೇಳಿ ತಡಿ ತೊಗೊಂಬರ್ತಾರಂತ, ಚಾ ಮಾಡೋಣಂತ.
ಏ ಇರ್ಲಿ ಬಿಡ್ರಿ.
ದಾದಿಗೂ ಒಯ್ಬೇಕಲ್ಲಿ, ಹಂಗೆ ಒಯ್ ಒಂದಿದ್ರ ತಡಿ ಮಾಡ್ಕೊಡ್ತೀನಿ.
ನಮ್ಮ ಮನ್ಯಾಗ ನಿಂತು ಭಾಳ ಕುಡಿತೀನಿ ನೀನು.
ಅಯ್ಯೋ ಯಾಕೆ ಇವ, ನಾನು ಊಟನ ಮಾಡ್ತೀನಿ.
ಹ್ಞೂ. ಚಾಚಿ ಮಾಡೋದೈತ್ ಬಾ ಅಂತ ಓಡ್ ಬರ್ತೀಯಾ, ತಿನ್ನೋದೈತೆ ಅಂದಾಗ ಇಲ್ಲೇ ಕುಂದಿರ್ತೀನಿ ನೀನು.
ಇಲ್ವಾ, ಹಂಗೇನಿಲ್ಲ.
ಹಿಂಗದಿ ನೀನು.
ನಾನು ಅಮ್ಮಗೆ ಚಾ ಕೊಟ್ಟು ನಾನು ಕುಡಿದ್ರೆ ನಸಿನ ರೇಷನ್ ತೊಗೊಂಡು ಹೋದ್ಲು. ಏನು ಮಾಡತ್ತೀಯರಿಪ್ಪ?
ಹಾಂ, ಕ್ಯಾಬೇಜ್ ಪಲ್ಯ
ಹ್ಞೂ ಕ್ಯಾಬೇಜ್ ಪಲ್ಯ ಸಾರು ಮಾಡಿದೆನವ?
ಮಾಡ.
ಇದ್ದಿಲ್ಲ ಸಾರು?
ಸಾರು ಇದ್ದಿದ್ದಿಲ್ಲ, ಸ್ವಲ್ಪ ಇತ್ತು.
ಹಾಂ ಹಾಂ.
ಅರಿಶಿನ ಗೊತ್ತೈತಲ್ಲ ನಿಂಗೆ?
ಅರ್ಶಿಯ
ಅರಿಶಿನ ಗೊತ್ತೈತಲ್ಲ?
ಅರ್ಶಿ ಅಂತ ಗೊತ್ತೈತಲ್ಲ ಅಂದ್ಯಾ?
ಹಾ,
ಸಾರಿನೊಳಗೆ ಒಂದು ಎರಡು ರೊಟ್ಟಿ ಮುರ್ದು ಹಾಕೊಂತಾಳ್ರಿ, ಹಾಕೊಂಡು ಅದನ್ನು ಕುದಿಸ್ಕೊಂತ ಉಂಡು ಬಿಡ್ತಾಳೆ ಆಕಿ.
ಅದು ಆತ. ಮತ್ತೆ ಮಾಡ್ತಾ ಗೊತ್ತೇನು ಮಮ್ಮಿ ಆಕಿ?
ಹಾಂ
ಇವತ್ತು ಮಾಡಿದ ಸಾರ ಮತ್ ನಾಳೆ ಉಣ್ಬಾರ್ದ, ಮುಂಜಾನೆ ಮಾಡಿದ ಸಾರ ರಾತ್ರಿ ಉಣ್ಬಾರ್ದ, ಅದಕ್ಕೆ ಮಾಡಿಟ್ಬಿಡ್ತಾ ಮಾಡ್ಕೊಲಿ ಇವ್ರ ಅಂತಂದ್.
ಹಾಂ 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 ಸ್ವಲ್ಪ ಮಾಡಿಬಿಡ್ತಾ ಆಕೆ. ಹೌದೌದು, ಸ್ವಲ್ಪ ಮಾಡ್ತಾ ಆಕೆ. ಆಕಿದೊಂದು ನಮ್ಮ ಅರ್ಶಿ ಅಂತ ತರೀಕರಿಪ ಒಟ್ಟಾಕಿ ಬೆಳಿಗ್ಗೆ ಸಾರು ರಾತ್ರಿ ಉಣ್ಬಾರ್ದು, ರಾತ್ರಿ ಮಾಡಿ ಸಾರು ಬೆಳಗ್ಗೆ ಉಳಿಬಾರ್ದು ಆಕಿಗೆ. ಎದಕ್ಕೆ ಬಾಸಿ ಸಾರು ಉಣ್ತೀರಿ ಅಂತಾಳ್ರಿ ಆಕಿ, ಬಿಸಿ ಮಾಡ್ರಿ ಅಂತಾಳ್ರಿ.
ಹ್ಮ್,
ಈಕಿ ನಮ್ಮ ಮಾರಿಪ್ಪ ಹಂಗಲ್ರಿ, ಇವತ್ತು ಮಾಡಿದ ಸಾರು ನಾಳೆ ಮಟನ ಉಣ್ಬೇಕು ಹಂಗೆ ಮಾಡಿರ್ತಾಳ್ರಿ ಈಕಿ.
ಅದ ಟೇಸ್ಟ್ ಮಾಡ್ಕೊಂಡ್ ಕುಂದ್ರಾಕ್ ಮತ್ತೆ ಹೆಚ್ಚ.
ಹ್ಞೂ ಮಾಡ್ಬೇಕು ಬಿಸಿ ಅದು ಅರ್ಶಿ ಅಂದ ಚಲೋ ಮತ್ತು.
ಮತ್ ಬಿಸಿ ಮಾಡ್ಕೊಡ್ತೀವಿಲ್ಲ.
ಹಂಗ ಬಾಂಡೆ ಅದೇನಾದ್ರ ಪಾಪ ಭಾಳ ಇದ್ವು ಬಾಂಡೆ ತಿಕ್ಕವು.
ಹೌದು, ಬಾಳ ಇದು
ಯಾಕ ಕರೆದಿಲ್ಲ ನನಗೆ, ಒಯ್ ಬಾ ಮಮ್ಮಿ ಒಳಗೆ ಅಂತಂದು.
ಕರಿತಾ ತಡಿ.
ಮತ್ತು ಫ್ರೆಂಡ್ಸ, ನಮ್ಮ ನಾಗಶ್ರೀ ಅವ್ರದ್ದು ಇದು ಹುಟ್ಟುಹಬ್ಬ ಐತ್ರಿಪ್ಪ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು ನೂರು ಕಾಲ ಚೆನ್ನಾಗಿರಲಿ, ಆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ನಮ್ಗೆ ಇನ್ನೊಬ್ಬರು ಫೋನ್ ಹಚ್ಚಿದ್ರಿ, ಸಿದ್ದು ಅಂತೇಳಂದ್ರಿ. ಅವ್ರ ಅಮ್ಮಾರ್ದು ಇದು ಮೂರು ವರ್ಷದ್ದು ಪೂಜೆಯನ್ನು ಮಾಡ್ತಾರಲ್ರಿ, ಅದು ಐತೆ ಅಂತ್ರಿ. ಅಮ್ಮ ನಮ್ಮ ಅಮ್ಮನ ಫೋಟೋ ನಿಮ್ಮ ಇದ್ರೊಳಗೆ ಹಾಕಕ್ಕೆ ಬಂದರೆ ಹಾಕ್ರಿ, ನಾನು ನೋಡಬೇಕು ಅಂತ ಅನ್ನಕತ್ತಾರೆ. ಖಂಡಿತವಾಗಿ ಹಾಕೋಣ ರೀ. ಮತ್ತು ಅವರ ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಂದು ನಾವು ದೇವರಲ್ಲಿ ಬೇಡ್ಕೊತೀವಿ ರೀ. ಮತ್ತು ಅವ್ರ ಪಾಪ ಎಷ್ಟು ಚೆನ್ನಾಗಿ ಮಾತಾಡಿದ್ರಿ. ಅವ್ರಿಗೂ ಅದನ್ನೆಲ್ಲ ನೋವನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ಆ ದೇವ್ರು ಕೊಡಲಿ ಅಂತೇಳಿ ಅಂತ ನಾನು ಬೇಡ್ಕೊತೀನಿ ರೀ. ಅವ್ರ ಜೋಡಿ ಮಾತಾಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನನಗೂ ರೀ.
ಮಮ್ಮಿ, ಒಂದು ನಾಲ್ಕೈದು ಜನ ಕಮೆಂಟ್ ಮಾಡಿದ್ರ.
ಆಮ ಹ್ಞೂ
ಫಸ್ಟ್ ಅವ್ರದ್ದು ಹಸ್ಬೆಂಡದು ಬರ್ತಡೇ ಐತಂತ, ಅವ್ರ ಹೆಸರೇನ ಇಸ್ಮಾಯಿಲ್ ಅಂತಂದು, ನಾಳೆ ಐತಂತ.
ಹ್ಞೂ ಹ್ಞೂ ಹ್ಞೂ
ಅವ್ರ ನೀವು ವಿಶ್ ಮಾಡಿದೆ ಅಂತ ಅಂದ್ರೆ ಚಲೋ ಆಕೈತಂತ ನೋಡಿ.
ಬರ್ತಡೇ ಐತಂತ ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ.
ಹಾಂ,
ಆ ದೇವ್ರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಗ್ನಗ್ತಾ ಚೆನ್ನಾಗಿರಲಿ ಅಂತ ಹೇಳಿ ನಾನು ದೇವರಲ್ಲಿ ಬೇಡ್ಕೊತೀನಿ ರೀ.
ಮತ್ತು ಒಬ್ರದ್ದು ಆ್ಯನಿವರ್ಸರಿ ಐತಂತ, ಸನಾ ಮತ್ತು ತೌಸೀಫ್ ಅಂತ ಹೇಳಿ, ಅವ್ರಿಗೂ ವಿಶ್ ವೆಡ್ಡಿಂಗ್ ಆ್ಯನಿವರ್ಸರಿ ವಿಶ್ ಮಾಡಿ ಮಮ್ಮಿ.
ಹ್ಞೂ ಹ್ಞೂ ಹೌದಾ, ಸನಾ ಮತ್ತು ತೌಸಿಫ ಅವ್ರಿಗೆ ನಮ್ಮ ಕಡೆಯಿಂದ ವಿಶು ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ರೀ. ಅವರು ನೂರು ಕಾಲ ಚೆನ್ನಾಗಿರಲಿ, ಇಬ್ಬರು ಗಂಡ ಹೆಂಡತಿ ನಗ್ನಗ್ತಾ ಇರಲಿ, ಆಯಸ್ಸು ಆರೋಗ್ಯ ಆ ದೇವ್ರು ಕೊಡಲಿ ಅಂತೇಳಿ ಅಂತ ಬೇಡ್ಕೊತೀನಿ ರೀ.
ಆಮೇಲೆ ಮತ್ತೆ ಎರಡು ಯೋ ಎರಡಕ್ಕೆ ಐತಂತ ಬರ್ತಡೇ, ಮಂಗಳ ಅಂತಂದು ಮಂಗಳ ಕೋಟಿ.
ಮಂಗಳ ಅವ್ರದ್ದು ಎರಡನೇ ತಾರೀಕಿಗೆ ಐತೆ.
ಹಾಂ ಹಾಂ ಹೇಳ.
ಅಡ್ವಾನ್ಸ್ ಹ್ಯಾಪಿ ಬರ್ತಡೇ ಹೇಳಿ ಅವ್ರಿಗೆ. ಅಡ್ವಾನ್ಸ್ ಆಗಿ ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವರು ನೂರು ಕಾಲ ನಗ್ನಗ್ತಾ ಚೆನ್ನಾಗಿರ್ಲಿ ಅಂತ ಹೇಳಂದ ಬೇಡ್ಕೊಂತೀನಿ ರೀ.
ಹ್ಞೂ ಆಮೇಲೆ ಮಮ್ಮಿ ಸಾದಿಕ್ ಅಂತ ಹೇಳಿ ಅವ್ರದ್ದು ಬರ್ತಡೇ ಐತಂತ, ಅವ್ರಿಗೂ ವಿಶ್ ಮಾಡಿಬಿಡು ಮಮ್ಮಿ.
ಹ್ಞೂ ಶಾದಿ ಖಾನ್ ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವರು ನೂರು ಕಾಲ ಚೆನ್ನಾಗಿರ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ.
ಹಸಾತಿ ಮಮ್ಮಿ,
ಹ್ಞೂ ಸಾಕತ್ತೀನಿ.
ಮತ್ತು ಟೈಮ್ ಆತಲ್ಲ ಒಂಬತ್ತುವರೆ.
ಹ್ಞೂ ನಿನ್ನೆ ತೊಳೆತ ಇಟ್ಟು ಬಂದಿಮ್ಮ ನೀನು?
ಇದು ಲೈಟ್ ಏನು ಪಕ್ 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 ಅನ್ನತೈತಿವ. ಹಾಂ ತೊಳೆದಿಟ್ಟು ಬಂದೆ.
ನಿನ್ನೆ ತೊಳೆದಿಟ್ಟು ಬಂದೆಮ್ಮ. ಹ್ಞೂ ಇದು ಅನ್ನಂತ ಅದಿಲ್ಲ ಅದು.
ಹ್ಞೂ
ಊಟ ಮಾಡಿದ್ಲ ಅರ್ಷಿಯ?
ಆಸಿಪದಲ್ಲೇ ಚೇರ್ ಮೇಲೆ
ಅರ್ಷಿಯ ಊಟ ಮಾಡಿದ್ಲಮ್ಮ?
ಸಂಜೆ ಮುಂದೆ ನೋಡ್ರ ಮ್ಯಾಗಿ.
ಇವು ನೋಡಮ್ಮ, ಇವೆಲ್ಲ ಇಲ್ಲಿ ಇಟ್ಬಿಟ್ಟಿವ ಮ್ಯಾಗಿನ ತೆಗಿಸಿ.
ಹಾಂ ಮತ್ತು ಮೊಹರಂ ಬಂತಲ್ಲ ಮಮ್ಮಿ,
ಹ್ಞೂ ಅದಕ್ಕೆ ಮತ್ತೆ ಏನಿಲ್ಲ ನೋಡಮ್ಮ, ತರ್ಸಾಕ್ ಬರತ್ತಿ ಅಂತ ಹೇಳಂದ ಇದ್ದಿದ್ವಲ್ಲ.
ಒಂದೇನು ಇವತ್ತು ತಾರೀಕು
ಮೂವತ್ತಲ್ಲ
ಮೂವತ್ತೇನ?
ಹ್ಞೂ ಮೂವತ್ತು ಸಂಡೆ.
ನಾಳೆ ಒಂದು.
ಆಸಿಫ್ ಬಂದ ಕರೆದಿಲ್ಲದಕ್ಕೆ ಕಸ ಚೆಲ್ ಬರಕನ.
ಹಾಂ
ಹ್ಞೂ
ಮಮ್ಮಿ ನೀ ಅದಿ ನೋಡಿಲ್ಲ,
ಅಲ್ಲವ.
ಹಂಗಂದಿಲ್ಲ ನಾ, ನಿನ್ನ ಸೀರೆ ಐತ್ ನೋಡಿಲ್ಲಿ.
ಹ್ಞೂ ಮತ್ತು ಹಂಗೆ ಹೇಳ, ನೀನು ಅದಿ ನೋಡು ಅಂತ ಹೇಳಿದ್ರ.
ನಿನ್ನಂಗದ ಮಮ್ಮಿ ಕಿ ಸ್ವಲ್ಪ ನೆಟ್ಟಗೆ ಮೂವ್ ಮಾಡ್ಕೊಂಡು,
ಇಲ್ಲವ, ಅವ್ರು ಚಂದ ಅದಾರ.
ಮತ್ತು ನೀ ಹಿಂಗದಿ, ನೀನು ರೆಡಿ ಆದ್ರೆ ಹಿಂಗಾಕಂತಿ ಸೇಮ್. ಸೀರೆ ಚಂದ ಐತಲ್ಲ ಮಮ್ಮಿ, ಅರ್ಶಿ ಹೆಂಗೆ ಕಟ್ ಮಾಡಿ ಇಟ್ಟಾಳದ ಗೋಡೆ ಗಂಡ್ಸೋ ನಿನ್ನಲ್ಲಿ.
ಹ್ಞೂ ಚಲೋ. ಹ್ಞೂ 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 ಬೇಡ ಬಿಡ, ಖಾರ ಆಕೈತಿ ಮತ್ತೆ ಪಾಪ ಬೆಳ್ಳಗದ ಆಯ್ಕೆ.
ಚಂದ ಸೀರೆ. ಕ್ಯಾಬೇಜ್ ಪಲ್ಯ ಘಮ ಘಮ ವಾಸನೆ ಬರತೈತಿ.
ಕ್ಯಾಬೇಜ್ ಪಲ್ಯ ಮಾಡಿದ್ದೇನೆ.
ಅಂದಿ ಬ್ಯಾಳಿ ಹಾಕೇನಿ ಕಾಣತಿಲ್ಲ ಏನು ಅದಕ್ಕೆ?
ಅವು ಚೆನ್ನಾಗಿ ಬೆಳೆಲ್ಲ ಕಾಣಂಗಿಲ್ಲ ಅವು.
ಹೌದು, ಸ್ವಲ್ಪ ಹಾಕೇನಿ ನಾನು, ಖಾಲಿನ ಆದ್ವು ಅವು.
ಹ್ಞೂ ಹ್ಞೂ ತರ್ಸನಂತ ಬಿಡು.
ಮತ್ತು ಹ್ಞೂ ರೊಟ್ಟಿ ಮಾಡಲಿಲ್ಲ ಇವತ್ತು ನಾನು,
ಅವು ತೆಳ್ಳನ್ ರೊಟ್ಟಿ ತಡಿ ಸಾರನ್ಯಾಗ ಉಣ್ತಾರೆ ನೋಡ್ತೀನಿ, ಕೇಳ್ತೀನಿ ನಮ್ಮರಿಗೆ.
ನಾ ಮಾಡಿದ್ರೆ ಆತಂತ ಹೇಳಿ.
ಹೀರೆಕಾಯಿ ಪಲ್ಯ ಬೆಳಿಗ್ಗೆ ಮಾಡಿದ್ದಾನೆ ಇದು.
ಹ್ಞೂ